ಆಡಳಿತ ಸೌಧದ ಸಭಾಂಗಣದಲ್ಲಿ ಕಂದಾಯ ಇಲಾಖೆ ನೌಕರರ ಸಂಘದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕ್ಯಾಲೆಂಡರ್ ಮತ್ತು ಡೈರಿಯನ್ನು ಬಿಡುಗಡೆ ಮಾಡಲಾಯಿತು. ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ನಾವು ಸರ್ಕಾರಿ ನೌಕರರಾಗಿ ನಮ್ಮ ಜವಾಬ್ದಾರಿ ಅತ್ಯಂತ ಮಹತ್ವದಾಗಿದೆ. ನಮ್ಮ ತಾಲೂಕು ಹಲವಾರು ಸಮಸ್ಯೆಗಳಿಂದ ಕೂಡಿದ್ದು ಇಲ್ಲಿ ವನ್ಯಜೀವಿ ಹಾವಳಿ, ಗಡಿನಾಡಿನ ಸಮಸ್ಯೆ, ರಸ್ತೆ ಓಣಿ ಸಮಸ್ಯೆಗಳು ಹೆಚ್ಚಾಗಿ ಕಾಣುತ್ತಿವೆ. ಇದನ್ನು ಬಗೆಹರಿಸಿ ಜನರಿಗೆ ಅನುಕೂಲ ಮಾಡಿಕೊಡಬೇಕಾದದ್ದು ನಮ್ಮ ಕರ್ತವ್ಯವಾಗಿದೆ. ಈ ಎಲ್ಲಾ ಒತ್ತಡದ ನಡುವೆಯೂ ನಮ್ಮ ನೌಕರರ ಸಂಘದ ಪದಾಧಿಕಾರಿಗಳು ಕ್ಯಾಲೆಂಡರ್ ಮತ್ತು ಡೈರಿಯನ್ನು ಹೊರತಂದಿರುವುದು ಅತ್ಯಂತ ಶ್ಲಾಘನೀಯ ಕೆಲಸ ಎಂದರು.
ಮತ್ತು ನಮ್ಮ ಕಂದಾಯ ಆ, ನೌಕರರ ಸಂಘದ ಅಧ್ಯಕ್ಷರು, ನಮ್ಮ ಎಚ್ ಡಿ ಕೋಟೆ ತಾಲೂಕಿನ ಎಲ್ಲರೂ ಸಹ ಸಹಕರಿಸಿ ಆ ಒತ್ತಡ ಇದ್ದರೂ ಸಹ ಈ ಒಂದು ಪತ್ರಿಕೆ, ಈ ಒಂದು ದಿನಚರಿಯನ್ನು ಮತ್ತು ಒಂದು ಕ್ಯಾಲೆಂಡರ್ನ ನೀವೆಲ್ಲ ರೆಡಿ ಮಾಡಿ ಇವತ್ತು ಆ, ನಿಮ್ಮ ಮುಂದ್ಗಡೆ ಅದನ್ನು ಉದ್ಘಾಟನೆ ಮಾಡೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ರ ತುಂಬ ಖುಷಿಯಾದಂತಹ ಒಂದು ಸಂಗತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಪ್ರಾಸ್ತಾವಿಕ ಮಾತನಾಡಿದ ಉಪ ತಹಸೀಲ್ದಾರ್ ಸಂಜೀವ್ ಕುಮಾರ್, ನಮ್ಮ ನೌಕರರು ಬೆಳಗ್ಗೆಯಿಂದ ಸಂಜೆಯವರೆಗೂ ಸರ್ಕಾರ ಕಾಲಕಾಲಕ್ಕೆ ಜಾರಿಗೊಳಿಸುತ್ತಿರುವ ಎಲ್ಲಾ ಕಾರ್ಯಕ್ರಮಗಳನ್ನು ಚಾಚು ತಪ್ಪದೇ ನಿರ್ವಹಿಸುತ್ತಿದ್ದು ಅವರ ಕುಟುಂಬದ ಹಾಗೂ ಆರೋಗ್ಯದ ಮೇಲೆ ಹಲವು ಪರಿಣಾಮ ಬೀರುತ್ತಿದ್ದು ಇದರಿಂದ ಮಾನಸಿಕ ಒತ್ತಡ ಹೆಚ್ಚಾಗುತ್ತಿದೆ. ಮೇಲಾಧಿಕಾರಿಗಳು ಇದರ ಬಗ್ಗೆ ಗಮನಹರಿಸಬೇಕು ಎಂದು ಮನವಿ ಮಾಡಿದರು.
ರೀತಿ ನಮ್ಮ ನೌಕರರು ಬರುವಂತಹ ತೊಂದರೆಗಳು, ತಾಪತ್ರಯಗಳು ಏನಾದರೂ ಬಂದಾಗ, ಸಣ್ಣ ಪುಟ್ಟದ ವಿಚಾರಗಳು ಅಥವಾ ಆಪಾದನೆಗಳು ಬಂದಾಗ ಅದಕ್ಕೆ ಕಿವಿಗೊಡದೆ ನಮ್ಮ ನೌಕರರ ಪರವಾಗಿ ಬೆಂಬಲವಾಗಿ ನಿಂತು ನಮ್ಮನ್ನು ರಕ್ಷಣೆ ನೀಡಬೇಕು ಅಂತ ನಮ್ಮಲ್ಲಿ ಕೋರಿಕೊಳ್ತಾ ನಾನು ಒಬ್ಬರಿಗೆ ಕೊಡಿ ಅವಕಾಶ. ಅಮೃತೇಶ್.